ಸೂಪರ್.
ಆ ಸ್ಪೂನಲ್ಲಿ ತೆಗಿಯೋದು, ಅಲ್ಲಿಂದ ಕೈಯಲ್ಲಿ ತೆಗೆದು ತಿನ್ನೋದಂತೆ.
Hi all, good morning. ಇದು ಸಂಡೇ ಮಾರ್ನಿಂಗ್. ಸೊ ಆಲ್ರೆಡಿ ಇವತ್ತು ಹೇಳ್ತಾ 8 ಗಂಟೆ ಆಗಿದೆ. ನಾನು ಅಲ್ರಾಮ್ ಇಟ್ಟಿದ್ದೀನಿ, ಅಲ್ರಾಮ್ ಆಗಿದ್ದು ಗೊತ್ತಿಲ್ಲ. ಸೊ ಅಷ್ಟೊಂದು ನಿದ್ರೆ ಅಂದರೆ ಇವರಿಬ್ಬರು ನಮ್ಮ ಮನೆ ನಾಯಿಗಳು, ಚಿನ್ನಿ ಆ್ಯಂಡ್ ಬುಬ್ಬ. ಸೊ ನಮ್ಮ ಅತ್ತಿಗೆ ಆಲ್ರೆಡಿ ಕಷಾಯ ಆ್ಯಂಡು ಬಿಸಿನೀರನ್ನು ರೆಡಿ ಮಾಡಿ ಇಟ್ಟಿದ್ರು. ಅದೇ ಪಾಪ ಅವ್ರು ಆಲ್ರೆಡಿ ಎದ್ದು ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಬಟ್ ನನಗಂತೂ ಬಂದು ನೈಟ್ ಮಲಗಬೇಕಾದ್ರೆ ಹೇಗೋ 1 ಗಂಟೆ ಆಗಿತ್ತು. ಹಾಗಲ್ಲಿಗೆ ಹೋಗಿ ಸಿಕ್ಕಾಪಟ್ಟೆ ನಿದ್ರೆ ಬಂದಿತ್ತು, ಎಚ್ಚರನೇ ಇರಲಿಲ್ಲ. ನನ್ನ ಮಗಳು ಎದ್ದ ಮೇಲೇ ನಾನು ಎದ್ದಿದ್ದು. ಹಾಗಲ್ಲಿಗೆ ಹೋಗಿ ಎದ್ದಿದ್ದು ಲೇಟ್ ಆಯಿತು. ಆ್ಯಂಡ್ ಇದು ನಾನು ತಂದಿರೋ ಗಿಫ್ಟನ್ನು ಮನೇಲಿ ತೋರಿಸ್ತಾ ಇದ್ದೆ. ಏನು ತೊಗೊಬಂದಿದ್ದೆ ಏನು ಅಂತ ಕೇಳಿದರು. ಹಾಗಲ್ಲಿಗೆ ಹೋಗಿ ತೋರಿಸ್ತಾ ಇದ್ದೆ. ಸೊ ಅವ್ರು ತಂದಿರೋ ಗಿಫ್ಟನ್ನು ತೋರಿಸಿದ್ರು. ಹಾಗೆ ಗಿಫ್ಟೆಲ್ಲ ನೋಡಿ ಬಿಸಿನೀರು ಕುಡಿಯೋಣ ಅಂತ ಕುಡ್ಕೊಂಡ್ವಿ ನಾವು ಅಲ್ಲೇ. ಬಟ್ ನಾನು ತಗೊಂಡೋಗಿಟ್ಟೆ, ಆದರೆ ಎಲ್ಲಿಟ್ಟೆ ಅಂತಲೇ ಗೊತ್ತಾಗಿಲ್ಲ ಬಿಸಿನೀರನ್ನು. ಸೊ ಎಲ್ಲ ಕಡೆ ಹುಡ್ಕೊಂಡು ಬಂದು ಲಾಸ್ಟಿಗೂ ಸಿಕ್ತು. ನೆಕ್ಸ್ಟು ಕುಡಿತಾ ಹಾಗೆ ಮಾತಾಡ್ತಾ ಕೂತ್ವಿ ಮೂರು ಜನನು. ಗೊತ್ತುಂಟಲ್ವಾ, ಗಾದೆ ಎರಡು ಜಡೆ ಸೇರಿದ್ರೆ ಏನೋ ಆಗತ್ತೆ ಅಂತಾರೆ. ಹಾಗಲಿಕ್ಕೆ ಹೋಗಿ ಮೂರು ಜನ ಸೇರಿ ಮಾತಾಡ್ತಾ ಕೂತು ಎಷ್ಟೋ ಸುಮಾರು ಹೊತ್ತೆ ಆಗೋಯ್ತು ಅದು ಮಾತಾಡ್ತಾ ಮಾತಾಡ್ತಾ ಅದು ಇದು ಅದು ಇದು ವಿಷಯ ಅಂದ್ಕೊಂಡು. ಆ್ಯಂಡ್ ನಮ್ಮಣ್ಣಂಗೆ ರೀಸೆಂಟಾಗಿ ಮದುವೆ ಆಗಿದ್ದು, ಒಂದು 2-3 ಮಂತ್ಸ್ ಆಗ್ತಾ ಬಂತು ಅಷ್ಟೇ. ಆ್ಯಂಡ್ ಕೆಲವ್ರು ನನಗೆ ಕೇಳಿದ್ರು, ಯಾಕೆ ವಾಯ್ಸ್ ಓವರ್ ಕೊಡ್ತೀರಾ, ನೀವೇನು ಮಾತಾಡ್ತೀರಾ ಡೈರೆಕ್ಟಾಗಿ ಅದನ್ನೇ ಅಪ್ಲೋಡ್ ಮಾಡ್ಬೋದಲ್ವಾ, ನಮಗೂ ಕೇಳಲಿಕ್ಕೆ ಚೆನ್ನಾಗಿರುತ್ತೆ ಏನು ಮಾತಾಡ್ತೀರಾ ಅಂತ, ಫನಿ ಫನಿ ಮೂಮೆಂಟ್ಸ್ ಎಲ್ಲ ನಮಗೂ ಇಷ್ಟ ಆಗುತ್ತೆ ಅಂತ. ಬಟ್ ಒಂದು ಪ್ರಾಬ್ಲಮ್ ಏನಂದರೆ ನಾವು ಮಾತಾಡೋದು ತುಳು ಲ್ಯಾಂಗ್ವೇಜಲ್ಲಿ. ಆ್ಯಂಡ್ ತುಳು ಲ್ಯಾಂಗ್ವೇಜ್ ಬಂದುಬಿಟ್ಟು ಆಲ್ಮೋಸ್ಟ್ ಒಂದು 50 ಜನಕ್ಕೆ ನನ್ನ ಅರ್ಥ ಆಗ್ಬೋದೇನೋ, ಬಟ್ ಉಳ್ದವ್ರಿಗೆ ಯಾರಿಗೂ ಅರ್ಥ ಆಗಲ್ಲ. ಹಾಗಲಿಕ್ಕೆ ಹೋಗಿ ನನ್ನ ಆಸೆ ಏನಂದರೆ ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು ವೀಡಿಯೋ ನೋಡ್ತಿರೋರಿಗೆ ಅನ್ನೋ ರೀಸನ್ನಿಗೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತೀನಿ ಬಿಟ್ಟರೆ, ಇಲ್ಲಾಂದರೆ ಡೈರೆಕ್ಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ಬೋದು, ಏನು ನಾನು ಪ್ರಾಬ್ಲಮ್ ಏನಿಲ್ಲ ನನಗೆ. ಆ್ಯಂಡ್ ನಾನು ಲಾಸ್ಟ್ ಟೈಮ್ ಒಂದು yellow colour sari and black colour blouse ಹಾಕಿ ಒಂದು ಎಂಗೇಜ್ಮೆಂಟಿಗೆ ಹೋಗಿರೋದೊಂದು ವ್ಲಾಗ್ ಹಾಕಿದ್ದೆ. ಅದನ್ನು ಸುಮಾರು ಜನ ಕೇಳಿದ್ರು ಬ್ಲೌಸ್ ಎಲ್ಲಿ ತೊಗೊಂಡಿದ್ದಿದ್ದು ಅಂತ. ಆ್ಯಂಡ್ ನಾನೊಂದು ವ್ಲಾಗ್ ಹಾಕಿದ್ದೆ, 899 ರುಪೀಸಿಗೆ 1 kg ಬಟ್ಟೆ ಅಂತ ಒಂದು ವಿಡಿಯೋ ಹಾಕಿದ್ದೆ. ನೋಡಿದಿರೋ ಎಲ್ಲೋ ಗೊತ್ತಿಲ್ಲ, ನೋಡಿಲ್ಲ ಅಂದರೆ ಒಂದು ಸತಿ ನೋಡಿ. ಸೊ ಅಲ್ಲಿ ನಾನು ಆ ಬ್ಲೌಸನ್ನು ತೊಗೊಂಡಿದ್ದು, ತುಂಬ ಕಮ್ಮಿಲೇ ಸಿಕ್ತು. ಆ್ಯಕ್ಚುಲಿ ಅದು ಬಂದುಬಿಟ್ಟು ಕ್ರಾಪ್ ಟಾಪು, ಹಾಗೆ ನಾನು ಸ್ವಲ್ಪ ಫೋಲ್ಡ್ ಮಾಡಿ ಬ್ಲೌಸ್ ಥರ ವೇರ್ ಮಾಡಿದ್ದೆ ಅದನ್ನು. ತುಂಬ ಅಫಿಷಿಯಲಾಗಿ ಕಾಣ್ತಿತ್ತು, ಚೆನ್ನಾಗೂ ಇತ್ತು, ಡಿಫ್ರೆಂಟಾಗಿತ್ತು, ಟ್ರೆಂಡಿಂಗಾಗೂ ಇತ್ತು, ಚೆನ್ನಾಗಿತ್ತು. ಹಾಲಿಗೂ ಕೆಲವರೆಲ್ಲ ಕೇಳಿದ್ರು, ಒಂದು 2-3 ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡಿ ಕೇಳಿದರು ಎಲ್ಲಿ ತೊಗೊಂಡಿದ್ದು ಎಲ್ಲಿ ತೊಗೊಂಡಿದ್ದು ಅಂತ. ಸೊ ಹಾಗಲಿಕ್ಕೆ ಹೋಗಿ ಅದು ಒಂದು ಹೇಳಿದ್ದೀನಿ ಇಲ್ಲಿ.
ಆ್ಯಕ್ಚುಲಿ ನಿನ್ನೆ ಹೋಮ ಇದ್ರಿಂದ ಅವ್ರ ಮನೆಯಲ್ಲಿ ಜಾಗ ಸಾಕಾಗುತ್ತೋ ಇಲ್ಲೋ ಅನ್ನೋ ರೀಸನಿಗೆ ಎಲ್ಲರಿಗೂ ರೂಮ್ಸ್ ಮಾಡಿದರು, ಎಲ್ಲ ಅಲ್ಲೇ ಸ್ಟೇ ಆಗಿ ಅಂತ. ಆ್ಯಕ್ಚುಲಿ ನಾವು ಅಲ್ಲೇ ಇರಬೇಕಿತ್ತು, because ಇವತ್ತೂ ಸಹ ನಮ್ಮದು ಲೇಟಾಗೇ ಹೋಗೋದಾಗಿದೆ. ಆ್ಯಂಡ್ ನನ್ನ ಮಗಳೂ ಸಹ ಎಲ್ಲ ಎದ್ದು, ನಮ್ಮ ಅಣ್ಣನೂ ಎಲ್ಲ ಎದ್ಬಿಟ್ರು, ಎಲ್ಲ ನಾಷ್ಟ ಮಾಡ್ತಾ ಇದ್ದಾರೆ ಒಬ್ರು ಆದಮೇಲೆ ಒಬ್ಬರು. ನಂದಂತೂ ಆಲ್ರೆಡಿ ಆಯಿತು, because ನನಗೆ ಹಸಿವು ಬೇಗ ಆಗುತ್ತೆ. ಸೊ ನೆಕ್ಸ್ಟ್ ನಾವು ರೆಡಿ ಆಗೋಕ್ಕೆ ಶುರು ಆದ್ವಿ. ಆಲ್ರೆಡಿ ಟೈಮು 11 ಏನೋ ಆಗಿ ಹೋಗಿದೆ. ಯಾಕಪ್ಪ ಈ ಪ್ರತಿ ಫಂಕ್ಷನಿಗೂ ಲೇಟೇ ಹೋಗೋದಾಗಿದೆ. ಆ್ಯಂಡ್ ಇದು ಸಹ ಅವಳು ನಿನ್ನೆನೇ ಅಂದ್ಬಿಟ್ಟಿದ್ಲು, ನೀವು ಬರ್ತಾ 12 ಗಂಟೆನೇ ಪಕ್ಕ ಆಗತ್ತೆ ಅಂತ. ಬಟ್ ಇವತ್ತು ನಾವು 12ಅಲ್ಲ, ಅದಕ್ಕೂ ಲೇಟಾಗೇ ಆಗತ್ತೆ ನಾವು ಹೋಗೋದು. ಬಟ್ ಎಲ್ಲ ರೆಡಿಯಾಗಿ ಹೋಗ್ಬೇಕಾದ್ರೆ ಲೇಟ್ ಆಗೇ ಆಗತ್ತೆ. ಆದರೂ ಇತ್ತೀಚೆಗಂತೂ ರೀಸೆಂಟಾಗಿ ಎಲ್ಲ ಫಂಕ್ಷನ್ಗಳಿಗೂ ಲೇಟೇ ಆಗ್ತಾಯಿದೆ. ನಮ್ಮ ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಿಲ್ವೋ ಏನೋ ಒಂದು ಗೊತ್ತಿಲ್ಲ, ತುಂಬ ಲೇಟ್ ಆಗ್ತಾಯಿದೆ ಹೋಗೋದು. ಎಷ್ಟು ಟ್ರೈ ಮಾಡಿದ್ರೂ ಆಗಲ್ಲ. ಆ್ಯಕ್ಚುಲಿ ಮಾರ್ನಿಂಗ್ ಹೇಳ್ತಾನೆ ಲೇಟ್ ಆಗಿಬಿಟ್ಟಿತ್ತು, 8 ಗಂಟೆ ಆಗಿತ್ತು. ಲಾಸ್ಟಿಗೆ ಅಲ್ರಾಮ್ ಸಹ ಕೈ ಕೊಟ್ಬಿಡ್ತು. ಅಲ್ರಾಮು ಆಗಿಲ್ಲ. ಬಟ್ ನನ್ನ ಹಸ್ಬೆಂಡಿಗೆ ಅಷ್ಟೊತ್ತಿಗೆ ಅದೊಂದು ಫೋನ್ ಬಂತು. ಆ ಫೋನ್ ರಿಂಗ್ ಆಗಿದ್ದಕ್ಕೋಸ್ಕರ ನನಗೆ ಎಚ್ಚರ ಆಯಿತು, ಬಿಟ್ಟರೆ ಇಲ್ಲಾಂದರೆ ಅದು ಹೇಳ್ತಿರ್ಲಿಲ್ಲ, ಇನ್ನೂ ಲೇಟಾಗಿ ಹೋಗ್ತಿತ್ತು. ಹಾಗೆ ಅಮ್ಮನ ಮನೆಗೆ ಬಂದರೆ ಒಂಥರ ಹೇಳೋರಿರಲ್ಲ ಕೇಳೋರಿರಲ್ಲ ಆಗಿಬಿಡತ್ತೆ. ಎಷ್ಟೊತ್ತಿಗೆ ಬೇಕಾದ್ರೂ ಹೇಳ್ಬೋದು, ಎಷ್ಟೊತ್ತಿಗೆ ಬೇಕಾದ್ರೂ ಮಲಗ್ಬೋದು, ಒಂಥರ ಜಾಲಿ ಆಗಿಬಿಡತ್ತೆ. ಬಟ್ ಗಂಡನ ಮನೇಲಿ ಹಾಗಲ್ಲ, ಇಂಥದ್ದೇ ಅಂತ ಒಂದು ಟೈಮಿಂಗ್ಸ್ ಇರತ್ತೆ. ಸೊ ಹೇಗೆ ಲೈಫು ಚೇಂಜ್ ಆಗುತ್ತೆ ಹೆಣ್ಮಕ್ಳದ್ದು ಅಂದರೆ, ಫಸ್ಟಿಂದ ಮದುವೆ ಆಗೋ ತನಕ ಒಂಥರ ಲೈಫ್ ಆದರೆ ಮದುವೆ ಆದಮೇಲೆ ಇನ್ನೊಂಥರ ಲೈಫ್ ಆಗೋಗುತ್ತೆ. ಸೊ ನಾನು ಈ ಸ್ಯಾರಿ ಮ್ಯಾಚಿಂಗಿಗಂತ ನಂದೇ ಡೈಮಂಡ್ ನೆಕ್ಲೆಸ್ಸು ಮತ್ತು ಅದರದ್ದೇ ಇಯರಿಂಗ್ ತಂದಿದ್ದೆ. ಬಟ್ ಅಮ್ಮ ಆ್ಯಂಡ್ ಅದಕ್ಕೆ ಇಬ್ಬರು ಬೇಡ ಅದು ಬೇಡ ಅಂತ ಈ ಸರ ಹಾಕು ಅಂತ ಇದನ್ನೇ ಹಾಕ್ಸಿದ್ರು. ಇದು ಬಂದುಬಿಟ್ಟು ನಮ್ಮ ಅತ್ತಿಗೆದು, ನಂದಲ್ಲ. ಸೊ ನಂದನ್ನು ತೆಗೆದಿಟ್ಟು ಇದನ್ನೇ ಹಾಕ್ಕೊಂಡೆ. ಆ್ಯಂಡ್ ಇಯರಿಂಗ್ಸ್ ಸಹ ಇದಕ್ಕೆ ಮ್ಯಾಚಿಂಗ್ ಆಗೋದು ಅಮ್ಮಂದೇ ಇಯರಿಂಗ್ ಹಾಕ್ಕೊಂಡೆ. ಆ್ಯಂಡ್ ಈ ಸ್ಯಾರಿ ಸ್ವಲ್ಪ ರಫ್ ಆಗಿತ್ತು. ಸೀರಿಯಸ್ಲಿ ಯಾಕಾದರೂ ಉಟ್ಕೊಂಡು ಅಂತ ಅನ್ನಿಸ್ಬಿಡ್ತು. ಲಾಸ್ಟಿಗಂತೂ ಅಷ್ಟು ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಶುರುವಾಗಿತ್ತು. ಯಾಕಂದರೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಸೀರಿಯಸ್ಲಿ ಇವಾಗನೇ ಎಷ್ಟು ಸೆಕೆ ಇದೆ ಅಂದರೆ ಇನ್ನಿನ್ನು ಹೇಗೆ ಅಂತ ಗೊತ್ತಾಗಲ್ಲ. ಸೊ ನಮ್ಮಣ್ಣ ಅದ್ರ ಮಧ್ಯೆ ನನಗೆ ಒಂದೊಂದು ಕಮೆಂಟ್ ಕೊಡೋದು, ಅಷ್ಟು ಮೇಕಪ್ ಹಾಗಾಗಿದೆ ಹೀಗಾಗಿದೆ ಅಷ್ಟಾಗಿದೆ ಇಷ್ಟಾಗಿದೆ ಅಂತ. ಸೊ ಅವರಿಗೆಲ್ಲ ಜಾಸ್ತಿ ಮೇಕಪ್ ಮಾಡಿದ್ರೆ ಇಷ್ಟ ಆಗಲ್ಲ. ಬಟ್ ಹಾಗಂತ ನಾವೇನು ಡೈಲಿ ಏನು ಮೇಕಪ್ ಮಾಡಲ್ಲ, ಏನಾದ್ರು ಫಂಕ್ಷನ್ ಇದ್ದಾಗ ಮಾತ್ರ ಮೇಕಪ್ ಮಾಡೋದು. ಅದು ಏನೋ ಬರೋ ಅರ್ಧಂಬರ್ಧ ಮೇಕಪ್ ಮಾಡ್ಕೊಳ್ಳೋದು, ನನಗೇನು ಫುಲ್ ಮೇಕಪ್ ಮಾಡ್ಕೊಳ್ಳೋಕ್ಕೂ ಬರಲ್ಲ. ಆ್ಯಕ್ಚುಲಿ ನಾನೊಂದು ಗೆಟ್ ರೆಡಿ ವಿತ್ ಮೀ ವೀಡಿಯೋನೂ ಮಾಡಿದ್ದೆ ಅಪ್ಲೋಡ್ ಮಾಡಬೇಕು ಅಂತ. ಬಟ್ ಎಲ್ಲಿ ನೋಡಿ ಏನು ಅನ್ಕೋತಾರೋ ಯಾರಾದರೂ ಮೀನ್ಸ್, ಬಟ್ ನಮಗೆ ಅಷ್ಟೊಂದು ಗೊತ್ತಿಲ್ಲ, ಖಾಲಿ ಬೇಸಿಕ್ ಒಂದು ಗೊತ್ತು ಅಷ್ಟೇ. ಅದ್ರದ್ದು ಮೇಕಪ್ಪಿಂದ ಏನು ಎಂತ ಅನ್ನೋದು ಕ್ಲಿಯರಾಗಿ ಗೊತ್ತಿಲ್ಲ. ಹಾಗಾಗಿ ಅದನ್ನು ಅಪ್ಲೋಡೇ ಮಾಡಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸುಮಾರು ಆಲ್ಮೋಸ್ಟ್ 2 ವೀಕ್ಸ್ ಆಯ್ತು ಅದನ್ನು ಮಾಡಿ. ಫೈನಲಿ ನಾವು ರೆಡಿ ಆದ್ವಿ. ಎಲ್ಲರದ್ದು ರೆಡಿ ಆದಮೇಲೆ ನೆಕ್ಸ್ಟು ನಮ್ಮದು ಮೇನ್ ಟಾರ್ಗೆಟ್ಟು ರೆಡಿ ಆಗೋರು ಇರೋರು ನನ್ನ ಮಗಳು. ಅವಳಿಗೆ ರೆಡಿ ಮಾಡೋಕ್ಕೇ ನಮ್ಗೆ ಸಾಕಾಗಿ ಹೋಗ್ಬಿಡತ್ತೆ. ಸೊ ಇಷ್ಟು ಕಾಟ ಕೊಡ್ತಾಳೆ ಅಂದರೆ ಒಂದು ರೆಡಿ ಆಗಬೇಕಾದ್ರೆ ಒಂದು ಹಾಕಿಸ್ಕೊಂಡ್ರೆ ಇನ್ನೊಂದು ಹಾಕಿಸ್ಕೊಳಕ್ಕೆ ಒಂದು ಗಂಟೆ.
ಹೀಗೆ ಮಾಡಿ ಮಾಡಿ ಅರ್ಧ ಟೈಮ್ ನಮ್ದು ಇಲ್ಲೇ ಆಲ್ಮೋಸ್ಟು 11:40 ಆಗಿತ್ತು ನಾವು ರೆಡಿ ಆಗ್ತಾ. ಸೊ ನಮ್ಮ ಮನೆಯಿಂದ ಕೊಪ್ಪಕ್ಕೆ ಆಲ್ಮೋಸ್ಟ್ 60 ಕಿಲೋಮೀಟರ್ ಅನಿಸುತ್ತೆ. ಒಂದು 45 ಟು 1 ಅವರೇ ಬೇಕಾಗತ್ತೆ. ತುಂಬ ಕರ್ವ್ ರೋಡ್ ಇರೋದು ಆಲ್ಮೋಸ್ಟು. ಹಾಗಲ್ಲಿಗೆ ಹೋಗಿ ಟೈಮ್ ತಗೊಳತ್ತೆ ಹೋಗಬೇಕಾದ್ರೆ. ಆ್ಯಂಡ್ ನನ್ನ ಮಗಳದ್ದು ಈ ಡ್ರೆಸ್ಸು ಅವಳ ಬರ್ಡೇಗೆ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿರೋದು. ಸೊ ಅವಾಗ ಆಗ್ತಾ ಇರಲಿಲ್ಲ, ಬಟ್ ಇವಾಗ ಆಗ್ತಾಯಿದೆ. ಆದರೂ ಸ್ವಲ್ಪ ಲೂಸ್ ಲೂಸ್ ಫೀಲ್ ಇದೆ, ಬಟ್ ಸ್ಕರ್ಟ್ ಕರೆಕ್ಟ್ ಆಗುತ್ತೆ, ಟಾಪ್ ಒಂಚೂರು ಲೂಸ್ ಅನಿಸುತ್ತೆ. ಆ್ಯಂಡ್ ಇವಾಗ ಹಾಕಿದ್ರೆ ಹಾಕ್ದಂಗೆ ಇನ್ನೆಲ್ಲ ಬಟ್ಟೆಗಳು ತುಂಬ ಸಣ್ಣ ಸಣ್ಣಕ್ಕೆ ಆಗ್ತಾ ಹೋಗುತ್ತೆ, ಬೇಜಾರಾಗತ್ತೆ. ಬಟ್ಟೆ ಯಾರಿಗಾರು ಕೊಡೋಕ್ಕೂ ಮನಸ್ಸು ಬರಲ್ಲ, ಅಷ್ಟು ಕ್ಯೂಟ್ ಕ್ಯೂಟ್ ಬಟ್ಟೆಗಳು ಎಲ್ಲ. ಕೆಲವೆಲ್ಲ ಹಾಗೆ ಎತ್ತಿಟ್ಟಿದ್ದೀನಿ. ಮುಂದೆ ಅವಳೇ ದೊಡ್ಡವಳಾದ್ಮೇಲೆ ನೋಡಲಿಕ್ಕೆ ಖುಷಿ ಇರುತ್ತಲ್ವ ನಮಗೆ. ನಾವು ಸಣ್ಣಕ್ಕಿದ್ದಾಗದ್ದು ಏನಾದ್ರು ಯೂಸ್ ಮಾಡ್ತಿರೋ ತೋರಿಸಿದ್ರೆ ನಮಗೆ ಎಷ್ಟು ಖುಷಿ ಆಗುತ್ತೋ ಹಾಗೆ ನೆಕ್ಸ್ಟ್ ಅವಳಿಗೂ ಖುಷಿಯಾಗಲಿ ನೋಡಿದಾಗ ಅನ್ನೋ ರೀಸನ್ಗೆ ಕೆಲವೆಲ್ಲ ಬಟ್ಟೆನ ಹಾಗೆ ತೆಗೆದಿಟ್ಟಿದ್ದೀನಿ. ಸೊ ಫೈನಲಿ ಆಲ್ಮೋಸ್ಟ್ 12 ಓ ಕ್ಲಾಕ್ ಏನೋ ಮೇ ಬಿ ನಾವು ಹೊರಡ್ತಾ, ಅಂತೂ ಇಂತೂ ನಮ್ಮ ಸವಾರಿ ಹೊರಡ್ತು ಕೊಪ್ಪಕ್ಕೆ. ಸೊ ಎಲ್ಲ ರೆಡಿ ಆಗಿಬಿಟ್ಟು ಆಲ್ರೆಡಿ ನನ್ನ ಕಸಿನ್ ಎಲ್ಲ ಹೋಗಾಗಿತ್ತು. ಅವಳು ನಾವು ರೆಡಿ ಆಗ್ಲಿಕ್ಕೆ ಶುರು ಮಾಡಿದಾಗನೇ ಕಾಲ್ ಮಾಡಿದ್ಲು. ನಾವು ಆಯಿತು ಆಯಿತು ಇನ್ನೊಂದು 15 ಮಿನಿಟ್ಸ್ ಹೊರಡ್ತೀವಿ ಅಂತ ಹೇಳಿದ್ವಿ. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಆ್ಯಕ್ಚುಲಿ ಸತ್ಯನಾರಾಯಣ ಪೂಜೆ ಇರೋದು 10 ಗಂಟೆಯಿಂದ ಶುರು ಅಂತ ಹೇಳಿದರು. ನಾವು ಹೋಗ್ತಾ ಪೂಜೆ ಎಲ್ಲ ಮುಗ್ದು ಊಟನ ಮಾಡಿ ಹೋಗಿರ್ತಾರೇನೋ ಅಂದ್ಕೊಂಡೆ ಹೊರಟ್ವಿ. ಹಿಂದಿನ ದಿನವೂ ಅಷ್ಟೇ ಹೋಮಕ್ಕೆ ಹೋಗ್ತಾ ಎಲ್ಲ ಹೋಮ ಮುಗ್ದೋಗಿದ್ದೀನಿ, ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿತ್ತು. ಸೊ ಇಲ್ಲಿಗೆ ರೀಚ್ ಆದ್ವಿ. ರೀಚ್ ಆದರೆ ನೋಡಿ ಪೂಜೆ ಎಲ್ಲ ಮುಗಿದು ಪ್ರಸಾದನ ತಗೊಂಡು ಆಲ್ರೆಡಿ ಊಟಕ್ಕೂ ಎಲ್ಲ ಕೂರ್ಲಿಕ್ಕೆ ರೆಡಿ ಆಗ್ತಾಯಿದ್ರು. ಅಷ್ಟು ಲೇಟಾಗಿ ಹೋಗಿದ್ವಿ, ಏನೋಪ್ಪ ಅರ್ಥನೇ ಆಗಲ್ಲ. ಸೊ ನೆಕ್ಸ್ಟ್ ನಾವು ಹೋಗಿ ಊಟಕ್ಕೆ ಕೂತ್ಕೊಂಡು ಊಟ ಎಲ್ಲ ಮುಗಿಸಿದ್ವಿ. ಆ್ಯಂಡ್ ನನ್ನ ಮಗಳು ಒಂದು ಐಸ್ ಕ್ರೀಮ್ ಕಪ್ಪನ್ನು ಹಿಡ್ಕೊಂಡು ಆಲ್ಮೋಸ್ಟ್ 1 ಅವರ್ ಅದನ್ನೇ ತಿಂದಿದ್ದಾಳೆ. ಕೊಡಲ್ಲ ಅಲ್ಲ, ಹಾಗಾಲಿಕ್ಕೆ ಹೋಗಿ ರೇರು ಸಿಕ್ಕಿದಾಗ ಬಿಟ್ಟಲ್ಲ ಅವಳು. ಅಷ್ಟು ನಮಗೆ ತಿನ್ನಿಸ್ಲಿಕ್ಕೂ ಸಹ ಬಿಡಲ್ಲ. ಮನೇಲೂ ಅಷ್ಟೇ ಊಟ ತಿಂಡಿನೂ ಆಗಿರ್ಬೋದು, ಹೆಚ್ಚು ಅವಳೇ ತಿನ್ನೋಕೆ ಟ್ರೈ ಮಾಡ್ತಾಳೆ. ಅದು ಲೆಫ್ಟ್ ಹ್ಯಾಂಡು, ರೈಟ್ ಹ್ಯಾಂಡಲ್ಲ. ತುಂಬ ಟ್ರೈ ಮಾಡ್ತಿದ್ದೀವಿ ಬಿಡಿಸ್ಲಿಕ್ಕೆ, ಆದರೆ ಅವಳು ನೋಡ್ತಾ ಇಲ್ಲ, ಲೆಫ್ಟ್ ಹ್ಯಾಂಡಲ್ಲೇ ತಿನ್ನೋದು. ಸೊ ನೆಕ್ಸ್ಟು ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೊರಟ್ವಿ. ಆ್ಯಂಡ್ ಇದು ನಮ್ಮ ತೀರ್ಥಹಳ್ಳಿಯ ಬ್ರಿಡ್ಜು. ನೋಡಿದ್ರೆ ಏನೋ ಒಂಥರ ಖುಷಿ ನಮ್ಮ ಮನಸ್ಸಿಗೆ. ನೆಕ್ಸ್ಟು ಯಾಕೋ ಪಾನಿಪುರಿ ತಿನ್ನೋಣ ಅನ್ನಿಸ್ತು. ಸೊ ಅಶೋಕ ಹೋಟೆಲ್ ಹತ್ರ ನಿಲ್ಲಿಸಿದ್ವಿ. ಯಾವಾಗಲೂ ನಾವು ಪಾನಿಪುರಿನ ಕೊಪ್ಪ ಸರ್ಕಲ್ ಇರೋದು ಒಂದು ಶಾಪಲ್ಲೇ ತಿನ್ನೋದು, ತುಂಬ ಚೆನ್ನಾಗಿರತ್ತೆ, ಫೇಮಸ್ ಸಹ ಅಲ್ಲಿ. ಬಟ್ ಇಲ್ಲಿ ಹೆಂಗಿದೆ ಏನೋ ಗೊತ್ತಿಲ್ಲ ಅಂತ ಫಸ್ಟ್ ಒಂದು ಪ್ಲೇಟ್ ತರಿಸ್ಕೊಂಡು ತಿಂದು ನೋಡಿದ್ವಿ. ಓಕೆ ಓಕೆ ಇತ್ತು ಟೇಸ್ಟು, ತುಂಬ ಚೆನ್ನಾಗಿದೆ ಅಂತಲೂ ಏನು ಹೇಳಲ್ಲ. ಮಸಾಲೆ ಪುರಿಗೆ ಮಸಾಲೆ ಎಲ್ಲ ತುಂಬ ಜಾಸ್ತಿ ಆಗಿತ್ತು. ಅಷ್ಟೊಂದು ಜಾಸ್ತಿ ಇದ್ದರೆ ಒಂಥರ ಅನಿಸತ್ತೆ, ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಬಟ್ ನಾವು ದಹಿ ಪುರಿನ ತೊಗೊಂಡ್ವಿ. ದಹಿ ಪುರಿ ಎಲ್ಲ ಚೆನ್ನಾಗಿತ್ತು, ಓಕೆ ಓಕೆ ಇತ್ತು, ಪರವಾಗಿಲ್ಲ.
ಸೊ ನೆಕ್ಸ್ಟು ಲಿಂಬುದು ಸ್ವೀಟ್ ಆ್ಯಂಡ್ ಸಾಲ್ಟ್ ಸೋಡಾ ತೊಗೊಂಡ್ವಿ. ಆ್ಯಂಡ್ ಇನ್ನೊಂದು ಸತಿ ಅಂತೂ ನಮ್ಮನ್ನವರು ಹೋಟೆಲಿಗೆ ಸೇರಿಸಲ್ಲ ಅನ್ಸುತ್ತೆ. ನನ್ನ ಮಗಳು ಅಷ್ಟು ರಂಪ ಮಾಡಿ ಇಟ್ಟಿದ್ಲು ಇಡೀ ಟೇಬಲ್ ತುಂಬಾ. ತಾನೇ ಸ್ಪೂನ್ ತೊಗೊಂಡು ತಿನ್ನಬೇಕು ಅಂತ. ನಾವೆಷ್ಟು ತಿನ್ಸೋಕೆ ಟ್ರೈ ಮಾಡಿದ್ರು ಬಿಡಲಿಲ್ಲ. ಆ್ಯಂಡ್ ಜ್ಯೂಸು ಸಹ ನನ್ನ ಸ್ಯಾರಿ ಮೇಲೆ, ಟೇಬಲ್ ಮೇಲೆ, ಅವಳದು ಡ್ರೆಸ್ಸು ಎಲ್ಲ ಚೊಲ್ಕೊಂಡು ಮಾಡಿ ರಂಪ ಮಾಡಿಟ್ಟಿದ್ಲು. ಸೀರಿಯಸ್ಲಿ ತುಂಬ ಪೇಷನ್ಸ್ ಬೇಕು ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕೆ. ನನಗಂತೂ ಒಂದಷ್ಟು ಸತಿ ಸಿಕ್ಕಾಪಟ್ಟೆ ಕೋಪ ಬಂದು ಯಾಕಪ್ಪ ಬೇಕಿತ್ತು ಅನ್ನಿಸ್ಬಿಡುತ್ತೆ, ಅಷ್ಟು ಫೀಲ್ ಅನಿಸುತ್ತೆ ಒಂದೊಂದು ಸತಿ. ಸೊ ನೆಕ್ಸ್ಟು ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ರೀಚಾಗಿ ಫ್ರೆಶ್ ಅಪ್ ಆದ್ವಿ. ಫಸ್ಟು ನನಗಂತೂ ಸೀರಿಯಸ್ಲಿ ಆ ಸೀರೆ ತೆಗೆದು ಬಿಸಾಕೋ ತನಕ ಸಮಾಧಾನ ಇರಲಿಲ್ಲ. ಆ್ಯಂಡ್ ಇನ್ಯಾವತ್ತೂ ಇದು ಉಡಲ್ಲ ಅಂತ ಅಲ್ಲೇ ಅಮ್ಮನ ಮನೇಲೇ ಬಿಟ್ಟು ಬಂದಿದ್ದೀನಿ ಆ ಸ್ಯಾರಿನ. ಅಷ್ಟು ಹಿಂಸೆ ಆಯಿತು. ಆ್ಯಂಡ್ ನಮ್ಮನೇಲಂತೂ ಈ ಸತಿ ಹಲಸಿನ ಹಣ್ಣು ತುಂಬ ಬಿಟ್ಟಿದೆ. ಯಾವಾಗ ಹಣ್ಣಾಗುತ್ತೋ ಅಂತ ವೇಟಿಂಗ್. ಅಷ್ಟು ಬಿಟ್ಟಿದೆ, ಸಿಕ್ಕಾಪಟ್ಟೆ ಬಿಟ್ಟಿದೆ. ಆ್ಯಂಡ್ ತುಂಬ ಸ್ವೀಟ್ ಇದೆ ಮಾತ್ರ ಹಣ್ಣು, ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಮ್ಮ ಮನೇಲಿದ್ದಾಗ ನನಗೆ ತುಂಬ ತಿನ್ನಬೇಕು ಅನ್ನಿಸ್ತಿರ್ಲಿಲ್ಲ. ಈಗ ಇಲ್ಲಿ ಮದುವೆ ಆದಮೇಲೆ ಯಾವಾಗಲೂ ಬೇಕು ಅನಿಸುತ್ತೆ, ಯಾಕಂದರೆ ಅಪರೂಪಕ್ಕೆ ಸಿಗೋದಲ್ಲ ಹಾಗಲಿಕ್ಕೆ ಹೋಗಿ. ನೆಕ್ಸ್ಟ್ ಪಕ್ಕದ ಮನೆಯಲ್ಲಿ ಈ ಪೇರ್ಲೆ ಹಣ್ಣು ಸಹ ಬಿಟ್ಟಿತ್ತು. ಸೊ ಎಲ್ಲ ಕಿತ್ಕೊಂಡು ಹಾಗೆ ನಾವು ಹೊರಟ್ವಿ. ನೆಕ್ಸ್ಟ್ ಡೇ ಹೋಗಿ ಅಂತ ಅಲ್ಲಿ ತುಂಬ ಫೋರ್ಸ್ ಮಾಡಿದ್ರು. ಬಟ್ ನನ್ನ ಹಸ್ಬೆಂಡು ಇಲ್ಲ, ಹೊರಡಬೇಕು, ಮಾರ್ನಿಂಗ್ ಬೇಗ ಕೆಲಸ ಇದೆ, ಹೆಂಗೋ ನೈಟ್ ಇಲ್ಲಿ ಮಲ್ಗೋದ್ರ ಬದಲು ಮನೆಗೆ ಹೋಗಿ ಮಲಗಿದ್ರೆ ಮಾರ್ನಿಂಗು ನಮ್ಮ ಕೆಲಸ ಏನಿದೆ ಅದನ್ನು ಮುಗಿಸ್ಕೋಬೋದು. ಇಲ್ಲಿ ಮಲಗಿ ಮತ್ತೆ ಮಾರ್ನಿಂಗ್ ಎದ್ದು ಹೊರಡೋಕ್ಕೆ ಲೇಟ್ ಆಗುತ್ತೆ ಅನ್ನೋ ರೀಸನಿಗೆ ಹೋಗೋಣ ಅಂತ ಅಂದರು. ಸೊ ನನಗೂ ಸರಿ ಅನ್ನಿಸ್ತು, ಮತ್ತು ಹೊರಟು ಬಂದ್ವಿ. ನನ್ನ ಮಗಳು ಆಲ್ರೆಡಿ ಮಲಗಿದ್ಲು. ಸೊ ಇದಿಷ್ಟು ವ್ಲಾಗು. Thank you.